Audio Jungle.
ಉಸಿರಿಗಾಗಿ ಹಸಿರು ಸಂಸ್ಥೆಯ ವಿಶಿಷ್ಟ ಯೋಜನೆಯಾದ ಹಸಿರು ಯಜ್ಞ ಕಾರ್ಯಕ್ರಮದ ಅಡಿಯಲ್ಲಿ Bagepalli ತಾಲೂಕಿನ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಮಿಟ್ಟೇಮರಿ ಹಾಗೂ Chikkaballapur ತಾಲೂಕಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆ ಬೊಮ್ಮೆಗಾನಹಳ್ಳಿಯಲ್ಲಿ ಒಟ್ಟು 350 ಹಣ್ಣಿನ ಹಾಗೂ ಸ್ಥಳೀಯ ಸಸಿಗಳನ್ನು ನೆಡಲಾಯಿತು. ಸದರಿ ಕಾರ್ಯಕ್ರಮವನ್ನು ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ನ ರೂವಾರಿ ಸಂದೀಪ್ ರೆಡ್ಡಿ ಉದ್ಘಾಟಿಸಿದ್ದಾರೆ. ಯಲಹಂಕ ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಿನ ರಾಷ್ಟ್ರೀಯ ಸ್ವಯಂ ಸೇವಾ ಘಟಕದ ಸಂಯೋಜನಾಧಿಕಾರಿ ಮೋಹನ್ ಸ್ವಯಂ ಸೇವಕರೊಂದಿಗೆ ಉಸಿರಿಗಾಗಿ ಹಸಿರು ಸಂಸ್ಥೆಯ ಕಾರ್ಯಕಾರಿ ಟ್ರಸ್ಟಿ ಡಾಕ್ಟರ್ ಗಂಗಾಧರ ರೆಡ್ಡಿ ಎನ್, ಸದಸ್ಯರಾದ ಶಿವರಾಜ್ ಕುಮಾರ್, ಹರೀಶ್ ಹಾಗೂ ವಸತಿ ಶಾಲೆಗಳ ಸಿಬ್ಬಂದಿಗಳು ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸಂದೀಪ್ ರೆಡ್ಡಿ, ಚಿಕ್ಕಬಳ್ಳಾಪುರವನ್ನ ಒಳಗೊಂಡಂತೆ ರಾಜ್ಯದ ಬಯಲುಸೀಮೆ ಜಿಲ್ಲೆಗಳಲ್ಲಿ ಉಸಿರಿಗಾಗಿ ಹಸಿರು ತಂಡದ ಪರಿಸರ ಸಂರಕ್ಷಣಾ ಕಾರ್ಯಗಳು ಅದ್ಭುತವಾಗಿ ಜರುಗುತ್ತಿದ್ದು, ಅದರ ಪರಿಣಾಮವಾಗಿ ಹಸಿರು ಹೊದಿಕೆ ಕ್ರಮೇಣವಾಗಿ ಹೆಚ್ಚಾಗುತ್ತಿದೆ. ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಹಾಗೂ ರೂವಾರಿಗಳ ಬದ್ಧತೆ, ಹಸಿರು ನಿಷ್ಠೆ ಹಾಗೂ ಸಮಾಜಮುಖಿ ಕಾರ್ಯಗಳು ಇತರರಿಗೆ ಮಾರ್ಗದರ್ಶನವಾಗಿದೆ ಎಂದರು. ಕಾರ್ಯಕಾರಿ ಟ್ರಸ್ಟಿ ಡಾಕ್ಟರ್ ಗಂಗಾಧರ ರೆಡ್ಡಿ ಎನ್ ಮಾತನಾಡಿ, Chikkaballapur ಜಿಲ್ಲೆಯ ಬಹುಪಾಲು ವಸತಿ ಶಾಲೆಗಳಲ್ಲಿ ನಾವು ಈಗಾಗಲೇ ಹಸಿರು ಶಾಲೆಗಳನ್ನಾಗಿ ಮಾರ್ಪಡಿಸಿದ್ದು, ಅಲ್ಲಿ ಸ್ಥಳೀಯ ಹಣ್ಣು ಬಿಡುವ ಹಾಗೂ ಅಲಂಕಾರಿಕ ಸಸಿಗಳನ್ನು ನೆಟ್ಟು ಪೋಷಿಸುತ್ತಿದ್ದೇವೆ. ಕೆಲವು ಶಾಲೆಗಳಲ್ಲಿ ಅಂತೂ ಈಗಾಗಲೇ ಹಣ್ಣುಗಳನ್ನ ಮಕ್ಕಳು ಸವಿಯುತ್ತಿದ್ದಾರೆ. ಇನ್ನುಳಿದ ಕೆಲವೇ ವಸತಿ ಶಾಲೆಗಳಲ್ಲಿ ಮುಂದಿನ ವರ್ಷ ಸಸಿಗಳನ್ನ ನೆಡಲು ತೀರ್ಮಾನಿಸಿದ್ದೇವೆ ಎಂದರು. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ಮತ್ತು ಡಾಕ್ಟರ್ BR Ambedkar ವಸತಿ ಶಾಲೆ ಬೊಮ್ಮಗಾನಹಳ್ಳಿ ಈ ಜಾಗದಲ್ಲಿ ನಾವು ಇವತ್ತಿದ್ದೀವಿ. ನಮ್ಮ ಮಂಡಿಕಲ್ ಹೋಬಳಿಯ ಏನು ಕಮ್ಮಗುಟ್ಟಹಳ್ಳಿ ಪಂಚಾಯಿತಿಗೆ ಬರುವಂತಹ ಜಾಗ ಇದು. ನಿಜಕ್ಕೂ ಆ ಶಾಲೆ ಮತ್ತು ಸುತ್ತಲಿನ ವಾತಾವರಣ ತುಂಬ ಖುಷಿ ಕೊಡ್ತಾ ಇದೆ. ಇಲ್ಲಿಗೆ ನಾವು ಬರೋದಕ್ಕೆ ಕಾರಣ ನನ್ನ ಸ್ನೇಹಿತರು, ನನ್ನ ಆತ್ಮೀಯರು ಆದಂತಹ ಡಾಕ್ಟರ್ ಗಂಗಾಧರ್ ಸರ್ ಅವರು. ಇವರು ಸುಮಾರು ಹಲವು ಕೆಲಸಗಳನ್ನು ನಮ್ಮ ಸಮಾಜಕ್ಕೆ, ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಮತ್ತು ನಮ್ಮ ಚಿಕ್ಕಬಳ್ಳಾಪುರದ ಸುತ್ತಮುತ್ತಲಿನ ತಾಲೂಕುಗಳಿಗೆ ಮಾಡಿಕೊಂಡೇ ಬರ್ತಿದ್ದಾರೆ. ಅದರ ಒಂದು ಭಾಗ ಇವತ್ತು. ಅವ್ರು ಕರೆದಿದ್ದ ತಕ್ಷಣ ಎಲ್ಲೇ ಆಗಲಿ ಹೋಗಬೇಕು ಅಂತ ಅನಿಸುತ್ತೆ. ಇವತ್ತು ಇಲ್ಲಿಗೆ ಬಂದೆ. ಸುಮಾರು ಈ ಶಾಲೆಯ ಆವರಣದಲ್ಲಿ 3000 ಗಿಡಗಳನ್ನು ನೆಡುವ ಸಂಕಲ್ಪವನ್ನು ಮಾಡಿ ಇವತ್ತೀಗಾಗಲೇ ತಮ್ಮ ತಂಡದ ಜೊತೆಗೆ ಸುಮಾರು 250-300 ಗಿಡಗಳನ್ನು ಈಗಾಗಲೇ ನೆಟ್ಟಿದ್ದಾರೆ. ಅವರು ಇದೇ ರೀತಿ ಇಡೀ ಚಿಕ್ಕಬಳ್ಳಾಪುರವನ್ನು ಹಸಿರನ್ನಾಗಿ ಮಾಡಿ. ಅವರ ಸಂಸ್ಥೆಯ ಹೆಸರೇ ಉಸಿರಿಗಾಗಿ ಹಸಿರು ಅಂತ. ನಿಜಕ್ಕೂ ಆ ಹೆಸರಿಗೆ ತಕ್ಕಂಥ ಕೆಲಸವನ್ನು ಮಾಡ್ತಿರುವಂತಹ ನನ್ನ ಸ್ನೇಹಿತರು ಈಗಾಗಲೇ ತಮಗೆಲ್ಲ ತಿಳಿದಿರಲಿ, ಸುಮಾರು 50,000 ಸಸಿಗಳನ್ನು ನಮ್ಮ Chikkaballapur ದ ಸುತ್ತಮುತ್ತ ನೆಟ್ಟು ಅದನ್ನು ಮತ್ತೆ ಮುಂದಿನ ಹಂತಕ್ಕೆ ತಗೊಂಡೋಗುವಂತಹ, ಆ ಸಸಿಗಳನ್ನು ಉಳಿಸ್ಕೊಳೋ ಅಂತಹ, ನಿನ್ನೆ ಮಾತಾಡ್ತಿದ್ದವ್ರ ಹತ್ರ ಸುಮಾರು 80% ಅಷ್ಟು ಸಸಿಗಳು ಅವರು ನೆಟ್ಟಿರುವಂತಹ ಉಳ್ಕೊಂಡಿದೆ, ದೊಡ್ಡ ದೊಡ್ಡ ಮರಗಳಾಗಿದೆ. ಅದನ್ನು ನಾನೂ ಕೂಡ ಸಾಕ್ಷೀಕರಿಸಿದ್ದೀನಿ. ಮುಂದಿನ ಪೀಳಿಗೆಗೆ ನಿಜವಾದ ಕೆಲಸ ಮಾಡ್ತಿರುವಂತಹ ನನ್ನ ಸ್ನೇಹಿತ, ನಮ್ಮ ಭಾಗದ ಹೆಮ್ಮೆ ಡಾಕ್ಟರ್ ಗಂಗಾಧರ್ ಅವರ ತಂಡಕ್ಕೆ ಒಳ್ಳೆಯದಾಗಲಿ, ಮತ್ತು ಈ ಶಾಲೆಯ ಮಕ್ಕಳಿಗೆ ಒಳ್ಳೆಯದಾಗಲಿ. ಶಾಲೆಯ ಪ್ರಿನ್ಸಿಪಲ್ ಮೇಡಮ್ ಇದ್ದಾರೆ, ಸಿಬ್ಬಂದಿ ವರ್ಗ ಎಲ್ಲ ಇದ್ದಾರೆ. ಅದ್ಭುತವಾದ ಶಾಲೆ ಮೇಡಮ್. ಈ ಶಾಲೆಯಲ್ಲಿ ಒಳ್ಳೆ ಮಕ್ಕಳು ಬರೋ ಹಂಗೆ ಕೆಲಸ ಮಾಡಿ. ಏನು ನೀವು ಕೊಡ್ತೀರಾ, ಕಳಿಸ್ತೀರಾ ಮಕ್ಕಳನ್ನು, ಅವರು ಮುಂದಿನ ಪೀಳಿಗೆಗೆ ನಮಗೆ ನಮ್ಮ ಭಾರತವನ್ನು ಕಟ್ಟುವಂತಹ ಮಕ್ಕಳಾಗ್ತಾರೆ. ಸೊ ಅದಕ್ಕೋಸ್ಕರ ಇದು ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದಂತಹ ನನ್ನ ಸ್ನೇಹಿತರಿಗೆ ಮತ್ತು ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ಈ ಮುಖಾಂತರ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. Thank you so much.
ಯಲಹಂಕದ NSS volunteers ಮತ್ತು ಅವರ ಘಟಕದ ಅಧ್ಯಕ್ಷರಾಗಿರುವಂಥ ಮೋಹನ್ ಅವರು, ಜೊತೆಗೆ ನಮ್ಮ ಉಸಿರಿಗಾಗಿ ಉಸಿರು ಸಂಸ್ಥೆಯ ಹಲವು ಸದಸ್ಯರು ಕೂಡ ಕೈ ಜೋಡಿಸಿ ಬೆಳಗ್ಗೆಯಿಂದ ಇಲ್ಲಿವರೆಗೂ ಕೂಡ ಈ ಸಸಿ ನೆಡುವಂಥ ಎಲ್ಲ ಕಾರ್ಯಕ್ರಮಗಳನ್ನು ಸಂಪೂರ್ಣವಾಗಿ ನಿಭಾಯಿಸ್ತೀವಿ. ಇದ್ರ ಜೊತೆಗೆ ಇದು ಈ ಶಾಲೆಯಲ್ಲಿ, ಅಂಬೇಡ್ಕರ್ ಶಾಲೆಯಲ್ಲಿ ಮೊಟ್ಟ ಮೊದಲ ಕಾರ್ಯಕ್ರಮವಾಗಿದ್ದು, ಭವಿಷ್ಯದಲ್ಲಿ ಈ ಒಂದು ಶಾಲಾ ಆವರಣದಲ್ಲಿ ಒಟ್ಟು 3000 ವಿವಿಧ ಪ್ರಭೇದದ ಸಸಿಗಳು ನೆಡುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇವತ್ತು ನಾವೇನು ಮಿಟ್ಟೇಮರಿ ಶಾಲೆಯಲ್ಲಿ ಮಾಡಿದ್ವೋ ಆ ಒಂದು ಕಾರ್ಯಕ್ರಮ ಬರೀ ಹಸಿರು ಯಜ್ಞ ಅಂತ, ಅಂದರೆ ಹಣ್ಣು ಬಿಡುವಂಥ ಸಸಿಗಳನ್ನ ಮಾತ್ರ ಫೋಕಸ್ ಮಾಡಿದ್ವಿ. ಆದರೆ ಈ ಶಾಲೆಯಲ್ಲಿ ಇವತ್ತು ಆರ್ನಮೆಂಟಲ್ ಸ್ಯಾಪ್ಲಿಂಗ್ಸ್ ಜೊತೆಗೆ ಇಂಡಿಜಿನಿಯಸ್ ಸ್ಯಾಪ್ಲಿಂಗ್ಸ್ನ ಹಾಕಿದ್ದೀವಿ. ಭವಿಷ್ಯದಲ್ಲಿ ಈ ಶಾಲೆಯಲ್ಲೂ ಕೂಡ ಎಲ್ಲ ಥರ ಆಗಿರೋ ಸಸಿಗಳನ್ನ ಹಾಕಿ ಇಡೀ ಶಾಲೆಯನ್ನು ಮುಂದಿನ 3 ವರ್ಷಗಳಲ್ಲಿ ಒಂದು ಅದ್ಭುತ ಹಸಿರು ತುಂಬಿರುವಂಥ ಶಾಲೆಗಳನ್ನಾಗಿ ಪರಿವರ್ತನೆ ಮಾಡೋದ್ರಲ್ಲಿ ನಾವು ಕ್ರಮ ಕೈಗೊಳ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ನಮಗೆ ಕೈ ಜೋಡಿಸಿರುವಂಥ ಎಲ್ಲ ದಾನಿಗಳಿಗೂ, ಸ್ವಯಂ ಸೇವಕರಿಗೂ ಕೂಡ ಅಭೂತಪೂರ್ಣವಾಗಿರುವಂಥ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.